ಹಾಯ್ ಹಾಯ್ ಹಲೋ ನಮಸ್ಕಾರ, welcome back to my channel. ಇವತ್ತಿನ ಲಾಗ್ನಾಗ ಏನೇನೆಲ್ಲ ನಡೆಯುತ್ತೆ ಅಂತಂದು ನೋಡೋಣ ಬರ್ರಿ. ನಾನು ಇವತ್ತು ಏನೇನೆಲ್ಲ ಅಡುಗೆ ಮಾಡ್ತೀನಿ ಅಂತಂದು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಯಾಕಂತಂದ್ರೆ ಇವತ್ತು ನಮ್ಮ ಸಾಹೇಬರು ಲಂಚ್ ಬಾಕ್ಸ್ ತೊಗೊಂಡೋಗಿಲ್ಲ, ಮಧ್ಯಾಹ್ನ ಮನೆಗೆ ಬರ್ತೀನಿ ಅಂತಂದು ಹೇಳ್ಯಾರ. ಬೆಳಿಗ್ಗೆ ಲಘು ಲಘು ಆಗ್ಬಿಡ್ತೈತೆ ರೀ, ಗಡ್ಬಡಿ ಆಗ್ಬಿಡ್ತೈತಿ. ಮಕ್ಕಳಿಗೆ ಬೇರೆ ಮಾಡ್ಬೇಕು, ಇವ್ರಿಗೆ ಬೇರೆ ಮಾಡ್ಬೇಕಾಗತ್ತೆ. ಅವರು ಎಂಟು ಗಂಟೆಗೆ ಹೋಗ್ತಾರೆ, ಇವರು ಒಂಬತ್ತುವರೆ ಹತ್ತು ಗಂಟೆಗೆ ಹೋಗ್ತಾರಲ್ರಿ. ಹಾಗಾಗಿ ಲಘು ಲಘು ಮಾಡಿ ವಿಡಿಯೋ ಮಾಡ್ಕೊಳಕ್ಕೆ ಆಗಂಗಿಲ್ಲ. ಇವತ್ತು ಮನೆಗೆ ಬರ್ತೀನಿ ಅಂತಂದು ಹೇಳಿದ್ರಲ್ರಿ, ಹಾಗಾಗಿ ಸ್ವಲ್ಪ ಲೇಟಾಗಿ ಅಡ್ಗೆ ಮಾಡಾಕತ್ತೀನಿ. ಈಗ ಏನೇನು ಮಾಡ್ತೀನಿ ಅದನ್ನೆಲ್ಲ ತೋರಿಸ್ತೀನಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇಲ್ಲೇ ಸೀರೆ ಕಾಣಕತ್ತಾವಲ್ರಿ, ಇವು ಏನಪ್ಪ ಅಂತಂದ್ರೆ ಇವು ಎಲ್ಲ ಪಿಕೋ ಫಾಲ್ಸ್ ಮಾಡು ನೋಡ್ರಿ. ಹಬ್ಬ ಇದ್ದಿದ್ದಕ್ಕೆಲ್ಲ ಹಂಗೆ ಇಟ್ಬಿಟ್ಟಿದ್ದೆ. ಇಷ್ಟು ನಮ್ಮವು ಅದಾವು. ಇಷ್ಟು ದಿವಸ ಕಸ್ಟಮರ್ಸು ಏನು ಇರ್ತಾವಲ್ರಿ, ಕ ಅವರು ಎಲ್ಲ ಮಾಡಿಕೊಟ್ಟಿದ್ದೆ, ಕುಚ್ಚು ಕಟ್ಟೋವಿದ್ವು, ಅವನ್ನೆಲ್ಲ ಮುಗಿಸ್ಕೊಟ್ಟೀನಿ. ಈಗ ನಮ್ಮವು ಅದಾವೆ ನೋಡ್ರಿ ಇವೆಲ್ಲ. ಇನ್ನೂ ಅದಾವ್ರಿ, ಇನ್ನೂ ಆ್ಯಕ್ಚುಲಿ ಇನ್ನೂ ನಾಲ್ಕನ ಐದು ಸೀರೆ ಅದಾವು, ಒಳಗೆ ಅದಾವು, ಅವ್ನು ತೆಗ್ದಿಲ್ಲ. ಇವು ಅಷ್ಟೇ ಇಲ್ಲೇ ಹೊಸವು ತೊಗೊಂಡಿದ್ದು ಎಲ್ಲ ಹಂಗೆ ಇಟ್ಟೀನಿ. ಕೈ ಸೋಲಕತ್ತ. ಈ ಕೈ ಸೋಲಾಕತ್ರಿ ಹಿಡ್ಕೊಂಡು ಹಿಡ್ಕೊಂಡು ನಾನು ಟ್ರೈಪಾಡಿಗೆ ಹಾಕಿಲ್ಲ ಫೋನ್, ಹಂಗೆ ಮಾತಾಡಕತ್ತಿದ್ದೆ. ಆಲ್ಮೋಸ್ಟ್ ಲಾಗ್ ಮಾಡೋಕೆ ಆಗಾಕತ್ತಿಲ್ಲ, ಟ್ರೈ ಮಾಡೋನು ಅಂತಂದು ಹೇಳಾಕತ್ತೀನಿ, ನೋಡ್ಬೇಕ್ರಿ. ಇಲ್ಲೇ ಬ್ಯಾಕ್ಗ್ರೌಂಡ್ ವಾಯ್ಸ್ ಪಕ್ಷಿದ ಕೇಳಾತೈತಿ, ತೋರಿಸ್ತೀನಿ ತಡ್ರಿ ಒಂದು ನಿಮಿಷ. ಇವು ಏನು ಪಾರಿವಾಳ ಅದಾವಲ್ರಿ, ಇವು ಗೂಡು ಕಟ್ಟಿ ಮರಿ ಮಾಡ್ಯಾವು. ಈಗ ಆಲ್ರೆಡಿ ಆ ಮರಿನೂ ಎಷ್ಟು ದೊಡ್ಡದಾಗೈತೆ ನೋಡ್ರಿ ಅದು. ಆ ಕಡೆ ಹಂದ ಹೊರಗೆ ಹೋಗಿನೂ ತೋರಿಸ್ತೀನಿ ಎಷ್ಟು ಗಲೀಜು ಮಾಡ್ತಾವು, ಎಷ್ಟು ಗಲಾಟೆ ಮಾಡ್ತಾವು ಅಂದ್ರೆ ಇವು ಸಾಕಾಗಿ ಹೋಗೈತಿ ನೋಡ್ರಿ. ಮೂರು ಕೂಡ್ಕೊಂಡು ಇಷ್ಟು ಅಳತಿ ಗದ್ದಲ ಮಾಡಿದ್ದ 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 ಮಾಡಿದ್ದ. ಆ ಕಡೆ ಹೊರಗೆ ಹೋಗಿ ತೋರಿಸ್ತೀನಿ ತಡ್ರಿ. ಆಮೇಲೆ ನಮ್ಮ ಸೀರೆ ಅಂತಂದು ಹೇಳಿದ್ನಲ್ರಿ, ಇಲ್ಲದಾವ ನೋಡ್ರಿ. ಇಷ್ಟು ಸೀರೆ ಮಾಡಬೇಕು ದಿನಾನು, ಏನು ಒಂದೇ ದಿನಕ್ಕಂತೂ ಮುಗಿಯಂಗಿಲ್ಲ, ದಿನ ಒಂದೆರಡು ಎರಡು ಮಾಡಿ ಮುಗಿಸ್ತೀನಿ ಇವನ್ನ. ನೋಡ್ರಿ ಇಲ್ಲದಾವ ಎಷ್ಟು ಗಲೀಜು ಮಾಡ್ಯಾವ ಅಂದ್ರೆ ಇವು ನೋಡ್ರಿ. ಇದೇನು ನೋಡಾತೈತಲ್ಲ ಇದು ಮರಿ, ಮರಿ ಅಂದ್ರೆ ಅದು ಈಗ ಒಂದು ಒಂದು ಮಂತ್ ಆಗಿರ್ಬೇಕು. ಎಷ್ಟು ದೊಡ್ಡದಾಗೈತೆ ನೋಡ್ರಿ. ಎಷ್ಟು ಗಲಾಟೆ ಮಾಡ್ತೈತಂದ್ರೆ ಇದು ಚಿವ್ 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 ಅಂತಂದು ಒಂದ್ರತಿಗೆ ಒದರಿದ್ದೆ ಒದರಿದ್ದೆ ನೋಡ್ರಿ. ಅದು ಆಕಾರ ಬರೀ ಇಷ್ಟು ಅಳತಿ ಗುರ್ರು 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 ಅನ್ಕೊಂತ ಕುತ್ಕೊಂಬಿಡೋದು. ಇಲ್ಲೇ ಡಿಸ್ಟರ್ಬೆನ್ಸ್ ವಾಯ್ಸ್ ಬರ್ತಿರ್ಬೇಕು. ಇಲ್ಲ ಮನೆ ಮುಂದೆ ಒಂದು ಸ್ಕೂಲ್ ಐತ್ರಿ ಇಲ್ಲೇ, ಈ ಸ್ಕೂಲಿಂದದ ವಾಯ್ಸ್. ಇಲ್ಲಿ ನೋಡ್ರಿ ಇಲ್ಲಿ ಎಷ್ಟು ಗಲೀಜು ಮಾಡ್ಯಾವ ಅಂದ್ರೆ ಕೆಳಗೆ ಡೈಲಿ ಇದನ್ನು ಇಷ್ಟು ಹಾಕಿದ್ದ ಹಾಕಿದ್ದೆ, ಇವು ಇಷ್ಟು ಗಲೀಜು ಮಾಡಿದ್ದ ಮಾಡಿದ್ದೆ. ಎಷ್ಟು ಅಳತಿ ಗಲೀಜು ಮಾಡ್ತಾವೆ ನೋಡ್ರಿ. ಇಷ್ಟು ಅಳತಿ ನಾವು ರಟ್ಟು ಹಾಕೋದ ಹಾಕೋದ. ಇಲ್ಲೂ ಕಿಟಕಿನೂ ಎಲ್ಲ ಹೊಲಸು ಮಾಡ್ಯಾವು, ಇಲ್ಲೂ ಹೊಲಸು ಮಾಡ್ಯಾವು, ಎಲ್ಲ ಗಲೀಜು ಮಾಡಿ ಆ ಕಡೆ ಬಾಲ್ಕನಿ ಒಳಗೂ ಹಿಂಗೆ ಮಾಡ್ಯಾವ್ರಿ. ನೋಡ್ರಿ ಇದು ಇದು ಎಷ್ಟು ಗಲಾಟೆ ಮಾಡ್ತೈತೆ ಅಂದ್ರೆ ಇದು ಮರಿ. ದೂರ ಹೋಗಿ ತೋರಿಸ್ತೀನಿ ತಡ್ರಿ. ಹಿಂಗೈತೆ ನೋಡ್ರಿ, ಹಿಂಗೆ ನೋಡ್ತೈತಿ. ಇವು ಅಡಿಕೆ ನೋಡ್ರಿ, ಇಲ್ಲೇ ಅಡಿಕೆ ಗಿಡ ಐತಿ. ಅಡಿಕೆ ಒಣಗಾಕ ಹಾಕಿದ್ವಿ, ಸುಲ್ಕೋಬೇಕು ಇವನ್ನ. ನನ್ನ ರಂಗೋಲಿ ಅಡಿಕೆ ಗಿಡ ಉದ್ದೊಂದೊಂದು ಕಂಬದ ಗತೆ ಐತಲ್ರಿ, ಅದು ಅಡಿಕೆ ಗಿಡ. ಆ ಕಡೆ ಹೋದ್ರೆ ಕಾಣಿಸ್ತೈತಿ, ಇಲ್ಲೇ ಕಾಣಂಗಿಲ್ಲ. ಅಡುಗೆ ಮಾಡಕ್ಕೆ ಹೋಗೋಣ್ರಿ. ಈಗ ಡೋರ್ ಲಾಕ್ ಮಾಡಿಕೊಂಡು ಹೋಗೋಣಂತೆ. ಈ ಈ ಡೋರಿಗೂ ನಮ್ಮ ರೂಮಿಗೂ ಹಿಂಗೈತೆ ನೋಡ್ರಿ. ಇದು ನನ್ನ ರೂಮಿನ ಬಾಗ್ಲ, ಇದು ಇದು ಮೇನ್ ಡೋರ್, ಇದು ರೂಮಿನ ಬಾಗ್ಲ, ಎರಡು ಹಿಂಗೆ ಅದಾವು. ಹಾಗಾಗಿ ಇವತ್ತು ಮನ್ಯಾಗ ನಾನು ಒಬ್ಬಾಕೆ ಇರೋ ಕಾರಣ ಈ ಡೋರ್ ಲಾಕ್ ಮಾಡ್ಕೊಂಡು ಒಳಗೆ ಹೋಗೋಣಂತ್ರಿ. ನಮ್ಮ ಟ್ರೈಪಾಡ್ ತೊಗೊಂಡು, ಇದು ನನ್ನ ಟ್ರೈಪಾಡ್ ಆ್ಯಂಡ್ ರಿಂಗ್ ಲೈಟ್ ಇಲ್ಲೂ ಇಟ್ಟು ನೋಡ್ರಿ ಮಷಿನ್ ಮೇಲೆ. ಇದು ಮಷಿನ್ನು ಅಲ್ಲೊಂದೈತಿ, ಇಲ್ಲೊಂದೈತಿ. ಸೀರೆ ಇಟ್ಟೀನಿ, ಪೀಕೋ ಮಾಡೋದು. ಒಳಗೆ ಹೋಗೋಣಂತ್ರಿ. ಈಗ ಕಿಚನ್ನಿಗೆ ಎಂಟ್ರಿ ಆಗೀನಿ. ಬೆಳಿಗ್ಗೆ ನನ್ನ ನನ್ನ ಮಕ್ಕಳಿಗೆ ಜೀರಾ ರೈಸ್ ಮಾಡಿಕಟ್ಟಿದ್ದೆ ರೀ, ಬಾಸ್ಮತಿ ರೈಸಿಂದ. ಇನ್ನೂ ರೈಸ್ ಐತಿ. ಆಮೇಲೆ ನಾನಿಲ್ಲೇ ಉಪ್ಪಿಟ್ಟು ಮಾಡಿದ್ದೆ ನಾಷ್ಟಾಕ್ಕಂತಂದು. ಈಗ ಉಪ್ಪಿಟ್ಟು ಐತಿ, ರೈಸ್ ಐತಿ.
ಹೆಸರು ಕಾಳು ಹಾಕಾತೀನಿ ನೋಡ್ರಿ. ಹೆಸರು ಕಾಳು ಪಲ್ಯ ಮತ್ತು ಇನ್ನೊಂದು ಯಾವುದದು ಸೊಪ್ಪು, ಕಿರಿಕ್ ಸಾಲಿ ಮತ್ತು ಹೆಸರು ಕಾಳು ಪಲ್ಯ ಮಾಡೋಕೆ ಹೆಸರು ಕಾಳು ಹಾಕಾತೀನಿ.
ನನ್ನ ವೀಡಿಯೋಸ್ನ ಮತ್ತು ನನ್ನ ಚಾನಲ್ಗೆ ಯಾರು ಫಸ್ಟ್ ಟೈಮ್ ವಿಸಿಟ್ ಮಾಡಿರಿ, ಯಾರು ನನ್ನ ವೀಡಿಯೋಸ್ನ ಮೊದಲನೇ ಸತಿ ನೋಡತ್ತೀರಿ, ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮತ್ತು ಕಮೆಂಟ್ ಮಾಡಿರಿ. ನಿಮ್ಮ ಸಪೋರ್ಟ್ ನನಗೆ ಹಿಂಗೆ ಇರಲಿ ಅಂತಂದು ಕೇಳ್ಕೊತೀನಿ. ಈ ಹೆಸರು ಕಾಳನ್ನ ಸ್ವಲ್ಪ ಹಸ್ ಮಾಡಿ ಹಾಕ್ಲಿಂದ್ರೆ ಸಮಾಧಾನ ಆಗಂಗಿಲ್ಲ ರೀ. ಅಂಥ ಪರಿ ಏನು ಹಳ್ಳು ಅದೇನು ಇದ್ದಿದ್ದಿಲ್ಲ, ಕಡ್ಡಿ ಪಡ್ಡಿ ಇರ್ತಾವಲ್ಲ ಅವನ್ನ ಸ್ವಲ್ಪ ನೋಡಿ ಹಾಕಾಕತ್ತಿದ್ದೆ ನಾನು. ಈ ಹೆಸರು ಕಾಳನ್ನ ಈಗ ಕುದ್ಸಾಕ ಇಡ್ತೀನಿ ನೋಡ್ರಿ. ಒಂದು ಸ್ವಲ್ಪ ಕೇರಿ ಮತ್ತು ತೊಳೆದು ಹಾಕಿದ್ರೆ ನಮಗೂ ಸ್ವಲ್ಪ ಚಲೋ ಅನಿಸ್ತೈತಿ. ಈಗ ಕ್ಲೀನ್ ಮಾಡತ್ತೀನಿ ನೋಡ್ರಿ. ಕ್ಲೀನ್ ಮಾಡಿ ಈಗ ಕುಕ್ಕರ್ಗೆ ಹಾಕಿ ಒಂದು ಎರಡು ವಿಸಿಲ್ ಹೊಡ್ಸಿದ್ನಿ ಅಂದ್ರೆ ಸಾಕಾಗುತ್ತೆ. ಹೆಸರು ಕಾಳು ಕುದೀತಾವೆ. ಅಗದಿ ಹಣ್ಣಾಗ ಕುದ್ರೂ ಬೇಷ್ ಅನ್ಸಂಗಿಲ್ಲ, ಅಗದಿ ಗಂಡಿದ್ರೂ ಒಂದು ಸ್ವಲ್ಪ ಚಲೋ ಅನ್ಸಂಗಿಲ್ಲ. ಈಗ ತೊಳೆದೀನಿ ಎಲ್ಲ, ಮತ್ತೀಗ ಕುಕ್ಕರ್ಗೆ ಹಾಕಾಕತ್ತೀನಿ ನೋಡ್ರಿ. ತೊಳೆದು ಈಗ ಕುಕ್ಕರ್ಗೆ ಹಾಕಿ ಕುದಿಯಾಕಿಡುನಂತ ಹೆಸರು ಕಾಳು. ಈ ಪಲ್ಯನ ಹೆಂಗೆ ಮಾಡ್ತೀನಿ ಅಂತಂದು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಮತ್ತು ನೀವೆಲ್ಲರೂ ಹೆಂಗೆ ಹೆಂಗೆ ಮಾಡ್ತೀರಿ ಪಲ್ಯ ಅಂತಂದು ನನಗೆ ಕಮೆಂಟ್ ಮಾಡಿರಿ. ಅಂದರೆ ಹೆಸರು ಕಾಳು ಪಲ್ಯ ನಾರ್ಮಲ್ಲಾಗಿ ಮಾಡೋಣಂತ್ರಿ. ನಾವು ಅಂದ್ರೆ ಯಾವುದೇ ರೀತಿ ಮಸಾಲೆ ಪದಾರ್ಥಿನ ಪದಾರ್ಥನ ಬಳಸಂಗಿಲ್ಲ. ಎಲ್ಲದಕ್ಕೂ ಮಸಾಲೆನ ಹಾಕಲ್ರಿ ನಾನು. ಅಂದ್ರೆ ಮಸಾಲೆ ಅಂದ್ರೆ ಮಸಾಲೆ ಪೌಡ್ರ್ ಹಾಕಂಗಿಲ್ಲ, ಪ್ರತಿಯೊಂದಕ್ಕೂ ಹಾಕಂಗಿಲ್ಲ. ಈ ಒಂಥರ ಪನ್ನೀರು ಆ ಥರ ಏನರ ಮಾಡಿರ್ತೀನಲ್ರಿ ಡಿಶ್, ಅದಕ್ಕಷ್ಟೆ ಹಾಕಿರ್ತೀನಿ ಸಾಂಬಾರಿಗೆ. ಅದಕ್ಕೆ ಈ ನಾರ್ಮಲ್ಲಾಗಿ ಪಲ್ಯ ಮಾಡ್ತೀವಲ್ಲ ಇದಕ್ಕೆ ಹಾಕಂಗಿಲ್ಲ, ನನಗೆ ಇಷ್ಟನೂ ಆಗಂಗಿಲ್ಲ. ಹಾಕೋರು ಹಾಕ್ಬೋದು, ನಾನು ಹಾಕಿರಂಗಿಲ್ಲ ನೋಡಿರಿ. ನೀವು ಹೆಂಗೆ ಹೆಂಗೆ ಮಾಡ್ತೀರಿ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ.
ಈ ಉಪ್ಪಿಟ್ಟು ತಿಂದಾಗಂತೂ ನೀರು ಕುಡಿಯೋದ ಕುಡಿಯೋದ ಕುಡಿಯೋದು ನೋಡ್ರಿ. ಉಪ್ಪಿಟ್ಟು ಬಿಸಿಲಿದ್ದು ಉಪ್ಪಿಟ್ಟು ತಿಂದ್ಬಿಟ್ವಿ ಅಂದ್ರೆ ಮುಗೀತು, ಬರೀ ನೀರು ಕುಡಿಯೋದ ಕುಡಿಯೋದ. ಕುಕ್ಕರ್ಗಂತೂ ಇಟ್ಟೀನಿ, ಈಗ ಸೋಸ್ಕೊಂಬಂದ್ಬಿಡು ಬರ್ರಿ.
ಅಷ್ಟ್ರಾಗ ಸಿಲಿಂಡ್ರ್ ಒಂದು ಬಂತು ನೋಡ್ರಿ. ಈ ಸಿಲಿಂಡ್ರ್ ಒಂದು ತೊಗೊಂಡು ಇಟ್ಟೀನಿ. ಸಿಲಿಂಡ್ರ್ ಕೊಟ್ಟು ಇನ್ನೊಂದು ಸಿಲಿಂಡ್ರ್ ತೊಗೊಂಡು ಈಗ ಸೊಪ್ಪು ಸೋಸಾಕ ಕುಂದಿರ್ತೀನಿ ನೋಡ್ರಿ. ಇದು ಕಿರಿಕ್ಸಾಲಿ ಸೊಪ್ಪು ನೋಡ್ರಿ. ಈ ಪಲ್ಯ ಅಂತೂ ಭಾರಿ ರುಚಿಯಾಗತ್ತೆ, ಭಾರಿ ಮಸ್ತಾಗತ್ತೆ ರೀ. ಈ ಪಲ್ಯನ ಹೆಂಗೆ ಮಾಡೋದು ಅಂತಂದು ನಾನು ಆಲ್ರೆಡಿ ಶಾರ್ಟ್ಸ್ನಾಗ ಅಪ್ಲೋಡ್ ಮಾಡೀನಿ, ನೀವು ಹೋಗಿ ಚೆಕ್ ಮಾಡಿರಿ. ಆಮೇಲೆ ನೀವು ಈ ಸೊಪ್ಪಿಗೆ ಅಂದರೆ ಈ ಪಲ್ಯಕ್ಕೆ ಏನೇನು ಅಂತಂದು ಹೇಳ್ತೀರಿ ನನಗೆ ಕಮೆಂಟ್ ಮಾಡಿರಿ. ನೀವು ಹೆಂಗೆ ಹೆಂಗೆ ಮಾಡ್ತೀರಿ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿರಿ. ಇದನ್ನು ಮೊದಲ ಚಂದಾಗ ಸೋಸ್ಕೊಂಡು ಸ್ವಚ್ಛಾಗ ತೊಳಿಬೇಕ್ರಿ.
ಮಣ್ಣಂತೂ ಭಾಳ ಇರ್ತೈತಲ್ಲ, ಹಾಗಾಗಿ ಸ್ವಚ್ಛಗೆ ತೊಳ್ಕೊಂಡು ಈ ಪಲ್ಯನ ಜಸ್ಟ್ ಬೆಳ್ಳುಳ್ಳಿ, ಖಾರ ಮತ್ತು ಉಪ್ಪು ಅದೆಲ್ಲ ಅರ್ಶಿನ ಪುಡಿ ಹಾಕಿ ಮಾಡೋದ್ರಿ. ಹೆಂಗೆ ಹೆಂಗೆ ಮಾಡೋದು ಅಂತಂದು ಆಲ್ರೆಡಿ ನಾನು ಹೇಳಿದ್ನಲ್ರಿ, ಶಾರ್ಟ್ಸ್ನಾಗ ಅಪ್ಲೋಡ್ ಮಾಡೀನಿ, ಹೋಗಿ ಚೆಕ್ ಮಾಡಿರಿ. ರೊಟ್ಟಿ ಜೊತೆಗಂತೂ ಭಾರಿ ಬೆಸ್ಟ್ ಕಾಂಬಿನೇಷನ್ ನೋಡ್ರಿ ಈ ಪಲ್ಯ, ಭಾರಿ ರುಚಿ ಆಗುತ್ತೆ. ಈಗ ಎರಡು ಶೂಡ್ ನಾನೇನು ಇಲ್ಲೇ ಸೋಸಾತೀನಲ್ರಿ, ಇದು ಎಣ್ಣೆಗೆ ಹಾಕೋಣ ಸ್ವಲ್ಪ ಕರಿಗೆ ಸ್ವಲ್ಪ ಆಗಿರ್ತೈತಿ, ರುಚಿ ಅಂತೂ ಭಾಳ ರುಚಿ ಇರ್ತೈತೆ ರೀ, ಇದು ಭಾರಿ ಮಸ್ತಾಗಿರ್ತೈತಿ. ನೀವೆಲ್ಲ ಹೆಂಗೆ ಹೆಂಗೆ ಮಾಡ್ತೀರಿ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನಾನೀಗ ಸೊಪ್ಪು ಸೊಸಾಗತ್ತೀನಿ ನೋಡ್ರಿ. ನಾನು ಆಲ್ಮೋಸ್ಟ್ ಇಲ್ಲೇ ಸೋಫಾ ಮೇಲೆ ಕುತ್ಕೊಂಡು ಟಿಪಾಯ್ ಮೇಲೆ ಇಟ್ಕೊಂಡು ಸೋಸ್ಕೊಂತ ಕುಂತಿರ್ತೀನಿ. ಥಂಡಿ ಇದ್ದಿದ್ದರಿಂದ ತೆಳಗೆ ಕುತ್ಕೊಲಿಲ್ಲ ನೋಡ್ರಿ, ನಾನು ಮ್ಯಾಲೆ ಕುತ್ಕೊಂಡಿದ್ದೆ. ಜುಣು ಜುಣು ಅನ್ನಕತ್ಬಿಟ್ಟಿದ್ವು ಕಲ್ಲಂತೂ. ಅದಕ್ಕೆ ನಾನಿಲ್ಲಿ ಮ್ಯಾಲೆ ಕುತ್ಕೊಂಡು ಸೊಪ್ಪು ಸೋಸ್ಕೊಂಡು ಹೋಗಿ ಪಲ್ಯ ಮಾಡ್ಬೇಕ್ರಿ. ಈ ಅಡ್ಗೆ ಮಾಡೋಕಿನ ಮೊದ್ಲು ಅಂದ್ರೆ ಅಡ್ಗೆ ಮಾಡೋಕೆ ಹೋಗೋಕಿನ ಮುಂಚೆನೇ ನಾನಿಲ್ಲಿ ಬಟ್ಟಿನ ವಾಷಿಂಗ್ ಮಿಷಿನ್ಗೆ ಹಾಕಾಕತ್ತೀನಿ ನೋಡ್ರಿ. ಯಾಕಂದ್ರೆ ನನ್ನ ಅಡ್ಗೆ ಮಾಡೋದು ಮುಗಿಯೋರಾಕ ಈ ಕಡೆ ಅರ್ವಿನೂ ಮುಗಿದು ಬಿಟ್ಟಿರ್ತಾವೆ, ಆಮೇಲೆ ಅದನ್ನ ಹಾಕಿ ಕೆಲಸ ಮುಗ್ಸಾಕೆ ಬರುತ್ತೆ ಅಂತಂದು ನಾನೀಗ ಫಸ್ಟ್ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಕ್ಕೆ ಬಂದೀನಿ. ಅದ್ರ ಪಾಡಿಗೆ ಅದು ವಾಷಿಂಗ್ ಮಿಷಿನ್ ಬಟ್ಟೆ ತೊಳಿತಿರುತ್ತೆ, ನಾನು ಆ ಕಡೆ ಅಡುಗೆ ಮಾಡ್ಕೊತೀನಿ. ಎರಡು ಕೆಲಸ ಒಮ್ಮೆಗೆ ಮುಗಿದು ಬಿಡ್ತಾವಲ್ರಿ. ನಾನು ಅಷ್ಟು ಅಡುಗೆ ಎಲ್ಲ ಮುಗಿಸಿ ಮತ್ತು ಬಟ್ಟೆ ವಾಷಿಂಗ್ ಮಿಷಿನಿಗೆ ಹಾಕೋದು ಮತ್ತು ಅದು ಒಂದು ಎರಡು ತಾಸು ತೊಗೋತೈತಿ.
ನಮ್ದು ಪೌಡರ್ ಇಲ್ರಿ, ಲಿಕ್ವಿಡ್ ಹಾಕೋದು. ಹಾಗಾಗಿ ಈಗ ಲಿಕ್ವಿಡ್ ಹಾಕೀನಿ. ಮತ್ತೀಗ ಸ್ವಲ್ಪ ಕಂಡೀಷ್ನರ್ ಹಾಕತ್ತೀನಿ.
ಹಾಗಾಗಿ ನಾನು ಬಟ್ಟೆನ ಮೊದಲು ಹಾಕಿ ಈಗ ಮಷಿನ್ ಚಾಲು ಮಾಡಿ ಹೋಗ್ತೀನಿ ರೀ. ಈ ಮಷಿನ್ನಾಗಿನ ಬಟ್ಟೆ ಮುಗಿಯೋರಾಗೆ ನನ್ನ ಅಡುಗೆನೂ ಮುಗಿದಿರ್ತೈತಿ. ಎರಡು ಒಂದೇ ಸತಿ ಆಗತ್ತಂತಂದು ಹಾಕಿ ಈಗ ಮತ್ತೆ ವಾಪಸ್ ಅಡುಗೆ ಮಾಡಕ್ಕೆ ಹೋಗ್ತೀನಿ ನೋಡಿರಿ.
ಸರ್ಫ್ ಎಕ್ಸೆಲ್ ಲಿಕ್ವಿಡ್ ಹಾಕಿರ್ತೀನಿ.
ನಮ್ಮದು ಮಷಿನ್ಗೆ ನಾವು ಲಿಕ್ವಿಡ್ ಐತ್ರಿ, ನಮ್ಮದು ವಾಷಿಂಗ್ ಪೌಡ್ರ್ ಇಲ್ಲ, ಲಿಕ್ವಿಡನ್ನು ಹಾಕಿ ನಾನು ಸರ್ಫ್ ಎಕ್ಸೆಲ್ ಲಿಕ್ವಿಡ್ ಮತ್ತು ಇದು ಸಾಫ್ಟ್ ಟಚ್ ಅಂತಂದು ಕಂಡೀಷ್ನರ್ನ ಯೂಸ್ ಮಾಡ್ತೀವಿ ನೋಡಿರಿ ನಾವು. ಇದು ಸರ್ಫ್ ಎಕ್ಸೆಲ್ ಲಿಕ್ವಿಡ್ ಅಂತೂ ಭಾರಿ ಚಲೋ ಐತಿ, ಎಲ್ಲರಿಗೂ ಗೊತ್ತಿದ್ದೈತಿ, ಅದು ಬೆಸ್ಟ್ ನೋಡಿರಿ, ಅದನ್ನು ಯೂಸ್ ಮಾಡ್ತೀನಿ. ಈಗ ವಾಪಸ್ ಅಡುಗೆ ಮನೆಗೆ ಬಂದು ನಾನು ಆಲ್ರೆಡಿ ಕಿರಿಕ್ಸಾಲಿ ಪಲ್ಯ ಮಾಡೋದಂತಂದು ಹೇಳಿದ್ನಲ್ರಿ, ಅದು ಸ್ವಲ್ಪ ತೊಳೆದಿಟ್ಟು ಹೋಗಿದ್ದೆ, ಅದನ್ನು ಪಲ್ಯನೂ ಮಾಡಿಕೊಂಡೆ, ಅದನ್ನು ವೀಡಿಯೋನೂ ಮಾಡ್ಕೊಂಡು ಮುಗಿಸಿ ಈಗ ಹೆಸ್ರು ಕಾಳು ಪಲ್ಯನ ಮಾಡಾಕತ್ತೀನಿ ನೋಡಿರಿ. ಇದಕ್ಕೆ ಉಳ್ಳಾಗಡ್ಡಿ ಹೆಚ್ಕೊಂಡು ಹೆಂಗೆ ಮಾಡೋದು ನೋಡೋಣ ಬರ್ರಿ. ಮೊದಲ ಒಂದು ಬಾಳ್ಗೆ ಇಟ್ಟು ಸ್ವಲ್ಪ ಎಣ್ಣೆ ಬಿಸಿ ಮಾಡಿಕೊಂಡು ಆಮೇಲೆ ಒಂದು ಸ್ವಲ್ಪ ಜೀರಿಗೆ ಹಾಕಿ ಕರಿಬೇವು ಹಾಕಿ ಉಳ್ಳಾಗಡ್ಡಿ ಹಾಕಿ ಚೆಂದಾಗ ಫ್ರೈ ಮಾಡ್ಕೊತೀನಿ ರೀ. ಇದನ್ನು ಚೆನ್ನಾಗಿ ಫ್ರೈ ಆಗ್ಬೇಕು ರೀ, ಉಳ್ಳಾಗಡ್ಡಿ ಸ್ವಲ್ಪ ಕರಗಬೇಕು. ಆಮೇಲೆ ಸ್ವಲ್ಪ ಅರ್ಶಿನ ಪುಡಿ, ಸ್ವಲ್ಪ ಖಾರ, ಹಸಿ ಖಾರ ಹಾಕ್ಕೊಂಡು ಆಮೇಲೆ ಸ್ವಲ್ಪ ಗುರಳ್ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಚೆಂದಾಗ ಕೈ ಆಡಿಸ್ಬೇಕು ರೀ. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಮತ್ತು ಕೈ ಆಡಿಸ್ಕೊಂಡು ನಾವೇನು ಹೆಸರು ಕಾಳು ಕುದಿಸ್ಕೊಂಡಿದ್ವಲ್ಲ ರೀ, ಆಗಲೇ ಕುದಿಯಾಕಿಟ್ಟಿದ್ದು ನೋಡಿರಿ ಕುಕ್ಕರ್ನ್ಯಾಗ. ಕುದ್ದಾವೀಗ ಪೂರ ಹಣ್ಣಗೇನೂ ಅಲ್ಲ, ಪೂರ ಗಟ್ಟಿ ಗಟ್ಟಿಯಾಗೂ ಇರಂಗಿಲ್ಲ. ಅಂದ್ರೆ ನಾವು ಗಂಡು ಅಂತಂದು ಹೇಳ್ತೀವಿ ಅದಕ್ಕೆ, ಹಂಗೂ ಇಲ್ಲ. ಮೀಡಿಯಮ್ ಆಗಿ ಚೆನ್ನಾಗಿ ಕುದಿಸ್ಕೊಂಡು ಆ ಹೆಸರು ಕಾಳನ್ನ ಇದಕ್ಕೆ ಹಾಕಿ ಕಲಸ್ಕೊಂಡ್ಬಿಟ್ರೆ ಮುಗೀತು ನೋಡ್ರಿ. ನಮ್ಮ ಪಲ್ಯ ಈಸಿಯಾಗಿ ಕ್ವಿಕ್ಕಾಗಿ ರೆಡಿ ಆಕೈತಿ. ಆಮೇಲೆ ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿ ಒಂದು ಐದು ನಿಮಿಷ ಕುದಿಸಿದ್ರೆ ಮುಗೀತು. ನಾನೀಗ ರೊಟ್ಟಿನೂ ಎಲ್ಲ ಮಾಡಿ ಮುಗಿಸೀನಿ. ಅದನ್ನೆಲ್ಲ ಶಾರ್ಟ್ ವಿಡಿಯೋಕ್ಕೂ ನಾನು ಶೂಟ್ ಮಾಡ್ಕೊಂಬಿಟ್ಟೇನಿ ರೀ, ಲಾಂಗ್ ವಿಡಿಯೋಕ್ಕೆ ಶೂಟ್ ಮಾಡ್ಕೊಲಿಲ್ಲ. ವಿಡಿಯೋ ಆಫ್ ಮಾಡಿಟ್ಟಿದ್ನೆಲ್ಲ, ಲಾಂಗ್ ವಿಡಿಯೋಕ್ಕೆ ಶೂಟ್ ಮಾಡೋದು ನೆನಪಾಗಲಿಲ್ಲ. ಶಾರ್ಟ್ಸ್ ವಿಡಿಯೋದಾಗ ನಾನೆಲ್ಲ ಅಪ್ಲೋಡ್ ಮಾಡಿರ್ತೀನಿ ರೊಟ್ಟಿ ಮಾಡೋದು ಅದನ್ನೆಲ್ಲ. ಅದೆಲ್ಲ ಮುಗಿಸಿ ನಾನೀಗ ಗ್ಯಾಸಿನ ಕಟ್ಟಿನ ತೊಳ್ಯಾತೀನಿ ನೋಡ್ರಿ. ಕೈಯಾಗಿನ ರಿಂಗ್ ಬಿಚ್ಚಿಟ್ಟಿರ್ತೀನಿ, ರೊಟ್ಟಿ ಬಡಿ ಮುಂದೆ ನಟ್ಟು ಹರಿತಾವಂತಂದು ರಿಂಗ್ ಬಿಚ್ಚಿಟ್ಟಿದ್ದೆ. ಈಗ ಅವನ್ನ ಹಾಕ್ಕೊಳತ್ತೀನಿ ನೋಡ್ರಿ. ಗ್ಯಾಸಿನ ಕಟ್ಟಿ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಗ್ಯಾಸು ಗ್ಯಾಸಿನ ಕಟ್ಟಿ ಎಲ್ಲ ಹಿಂಗೆ ಕ್ಲೀನ್ ಇತ್ತಂದ್ರೆ ಅಡುಗೆ ಮನೆಗೆ ಬಂದಾಗ ಒಮ್ಮೆ ಹೆಣ್ಮಕ್ಳಿಗೆ ಸಮಾಧಾನ ಇರ್ತೈತಿ. ಹೆಂಗಂದ್ರೆ ಹಂಗೆ ಇಟ್ಟು ಹೋದ್ವಿ ಅಂದ್ರೆ ವಾಪಸ್ಸು ನಮ್ಮ ತಲೆಗೆ ಅಲ್ರಿ ಅವು. ಹಾಗಾಗಿ ಆಗಿಂದಾಗ ಮುಗಿಸ್ಬಿಟ್ರೆ ಚಿಂತಿರಂಗಿಲ್ಲ. ಹಾಗಾಗಿ ನಾನು ಇಲ್ಲೆಲ್ಲ ಕ್ಲೀನ್ ಮಾಡಿಕೊಂಡು ಲಾಸ್ಟಿಗೆ ನಾನು ಏನೇನೆಲ್ಲ ಅಡುಗೆ ಮಾಡೀನಿ ಅಂತಂದು ತೋರಿಸಿ ನೋಡ್ರಿ. ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ನೀವು ವಿಡಿಯೋ ಇಲ್ಲಿವರೆಗೂ ನೋಡಿರಂದ್ರೆ ಏನೋ ಒಂದು ನಿಮ್ಗೆ ಇಷ್ಟ ಆಗಿರ್ತೈತಿ, ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಂಗೆ ನನ್ನ ಚಾನಲ್ನ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ನೋಡಾಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಿಮ್ಮ ಸಪೋರ್ಟ್ ನನಗೆ ಹಿಂಗೆ ಇರಲಿ, ಸಪೋರ್ಟ್ ಮಾಡ್ಕೊತಾನೆ ಇರ್ರಿ ನನಗೆ. ಮತ್ತು ಇನ್ನೂ ಹೆಚ್ಚಿನ ವಿಡಿಯೋ ಮಾಡೋಕೆ ನನಗೆ ಪ್ರೋತ್ಸಾಹ ಬರುತ್ತೆ. ನಿಮ್ಗೆ ಯಾವ ಥರ ವಿಡಿಯೋ ಬೇಕು ಅನ್ನೋದನ್ನು ಕಮೆಂಟ್ ಮಾಡಿರಿ, ನಾನು ನೆಕ್ಸ್ಟ್ ಟೈಮ್ ಮಾಡ್ತೀನಂತ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋ.